Hello friends, welcome to SmileTalk Paramedical channel. Friends, paramedical board ವತಿಯಿಂದ ಏನು ಸೆಕೆಂಡ್ ರೌಂಡ್ ಕೌನ್ಸ್ಲಿಂಗ್ ಪ್ರಕ್ರಿಯೆ ಆಗಿತ್ತು, ಅದು ನಿನ್ನೆಗೆ ಅಡ್ಮಿಷನ್ ಕ್ಲೋಸ್ ಆಗಿದೆ. ನಿನ್ನೆ ಏನಪ್ಪ ಅಂದರೆ ಕೊನೆ ದಿನಾಂಕವನ್ನು ಕೊಟ್ಟಿದ್ದರು ವಿದ್ಯಾರ್ಥಿಗಳಿಗೆ. ನಿನ್ನೆಗೆ ಹೋಗಿ ಎಲ್ಲರೂ ಅಡ್ಮಿಷನ್ಗಳನ್ನು ತೊಗೊಂಡ್ರು. ಸೊ ಈಗ ಥರ್ಡ್ ರೌಂಡ್ ಯಾವಾಗ ಆಗುತ್ತೆ ಅಂತ ನೀವು ಕೇಳ್ತಾ ಇರುವಂಥದ್ದು. ಸೀಟ್ ಸಿಕ್ಕವರು ಅಡ್ಮಿಷನ್ ಆಗಿಲ್ಲ ಅವರಾಗಿರ್ಬೋದು, ಅಥವಾ ಸೀಟ್ ಸಿಗದೇ ಇರುವಂಥವ್ರುಗಳು ಈಗ ಥರ್ಡ್ ರೌಂಡಿಗೆ ಎಲಿಜಿಬಲ್ ಇರ್ತಾರೆ. ಅವರುಗಳಿಗೆ ಈಗ ಆನ್ಲೈನ್ ಆಗುತ್ತಾ ಆಫ್ಲೈನ್ ಆಗುತ್ತಾ ಅಂತ ಕ್ವಶನ್ಸ್. ಸೊ ಆಫ್ಲೈನ್ ನೋಡಿ, ಈಗ ಇನ್ನೂ ಬೋರ್ಡ್ ಕಾಲೇಜ್ ವತಿಯಿಂದ ಡಾಟಾ ಇವತ್ತು ಹೋಗುತ್ತೆ ಬೋರ್ಡ್ಗೆ. ಸೊ ಕಾಲೇಜ್ ವತಿಯಿಂದ ಡಾಟಾ ಹೋದಾಗ ಅಲ್ಲಿ ಏನಾದರೂ ಸೀಟುಗಳು ಭಾಳ ಇದ್ದಪ್ಪ ಅಂತಂದರೆ ಆನ್ಲೈನ್ ಮಾಡ್ತಾರೆ. ಇಲ್ಲ ಸೀಟ್ ತುಂಬ ಕಡಿಮೆ ಕಡಿಮೆ ಇದ್ದಾವೆ, ಎಲ್ಲ ಕಾಲೇಜುಗಳಲ್ಲಿ ಬರೀ 3 4 3 4 ಸೀಟ್ಗಳು ಮಾತ್ರ ಉಳಿದಿದ್ದಾವೆ ಅಂದರೆ ಆಫ್ಲೈನ್ ಮಾಡಿ ಕ್ಲೋಸ್ ಮಾಡಿಬಿಡ್ತಾರೆ. ಬಟ್ ಈಗ ನೋಡಬೇಕಾಗತ್ತೆ, ಸೀಟುಗಳು ರಿಟರ್ನ್ ಆಗಿರ್ಬೋದು ಜಾಸ್ತಿ ಇದ್ದಾವೆ ಅಥವಾ ಕಡಿಮೆ ಇದ್ದಾವೆ ಅನ್ನೋದನ್ನು ಜಜ್ಮೆಂಟ್ ತೊಗೋಬೇಕಾಗತ್ತೆ. ಸೊ ಸೀಟ್ಗಳು ಏನಾದರೂ ಜಾಸ್ತಿ ಇದ್ದರೆ ಆನ್ಲೈನು, ಇಲ್ಲ ಅಂದರೆ ಆಫ್ಲೈನು. ಬಟ್ ಹಿಂದಿನ ವರ್ಷ ಕಂಪೇರ್ ಮಾಡಿದರೆ ಆಫ್ಲೈನ್ ಮಾಡಿದರು, third round offline, fourth round offline ಮಾಡಿದರು. ಸೊ GNM ನರ್ಸಿಂಗ್ದವ್ರದ್ದು ಕೂಡ ಈಗ ಥರ್ಡ್ ರೌಂಡ್ ಆಫ್ಲೈನ್ ಮಾಡಿದ್ದಾರೆ. ನನ್ನ ಪ್ರಕಾರ ನಿಮಗೂ ಕೂಡ ಆಫ್ಲೈನ್ ಆಗ್ಬೋದು. ಅಂದರೆ ನೀವು ಬೆಂಗಳೂರಿಗೆ ಹೋಗಬೇಕಾಗತ್ತೆ ಆಫ್ಲೈನ್ ಆದರೆ. ಬೆಂಗಳೂರಿಗೆ ವಿಕ್ಟೋರಿಯಾ ಹಾಸ್ಪಿಟ್ಲು ಅಥವಾ ಮೆಡಿಕಲ್ ಕಾಲೇಜ್ ಹಾಸ್ಪಿಟ್ಲಿಗೆ, ಅಂದರೆ ಮೆಡಿಕಲ್ ಕಾಲೇಜಿಗೆ ಎಲ್ಲ ಎರಡರಲ್ಲಿ ಒಂದು. ಮೇ ಬಿ ಈಗ ವಿಕ್ಟೋರಿಯಾ ಹಾಸ್ಪಿಟ್ಲದಲ್ಲಿ ನಿಮಗೆ ಕೌನ್ಸ್ಲಿಂಗ್ ಪ್ರಕ್ರಿಯೆ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದೇನಾದರೂ ಆಫ್ಲೈನ್ ಮಾಡಿದರೆ ನೀವು ಬೆಂಗಳೂರಿಗೆ ಹೋಗಬೇಕಾಗತ್ತೆ. ಇದು ಯಾವಾಗ ಬರುತ್ತೆ ಡೇಟ್ಗಳು ಅಂತಂದರೆ ನಿಮ್ಗಳಿಗೆ ಸೋಮವಾರ ಸಂಜೆ ಅಥವಾ ಮಂಗಳವಾರ ಸಂಜೆ ತನಕ, ಎರಡರಲ್ಲಿ ಸೋಮವಾರ ಅಥವಾ ಮಂಗಳವಾರ ಎರಡರಲ್ಲಿ ನಿಮ್ಗೆ ಏನಾಗುತ್ತೆ ಅಂದರೆ ಥರ್ಡ್ ರೌಂಡದ್ದು ಕೌನ್ಸ್ಲಿಂಗ್ ಪ್ರಕ್ರಿಯೆದು ದಿನಾಂಕಗಳನ್ನು ಬಿಡ್ತಾರೆ. ಓಕೆ, ಯಾಕಂದರೆ ಇವತ್ತು ಗೌರ್ಮೆಂಟ್ ಹಾಲಿಡೇ ಆಗಿದೆ, ನಾಳೆ ಕೂಡ ಗೌರ್ಮೆಂಟ್ ಹಾಲಿಡೇ ಆಗುತ್ತೆ. ಸೋಮವಾರ ದಿನ ಡಾಟಾ ಎಲ್ಲ ಕಲೆಕ್ಟ್ ಮಾಡಿಕೊಂಡು ದಿನಾಂಕಗಳನ್ನು ನಿಗದಿ ಮಾಡಿ ಮಂಗಳವಾರ ದಿನ ಅಪ್ಡೇಟ್ ಮಾಡ್ಬೋದು. ಅಥವಾ 2 ದಿನ, ಸೋಮವಾರ ಮಂಗಳವಾರ 2 ದಿನ ಡಾಟಾ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಟೈಮ್ ತೊಗೊಂಡು ಆಫ್ಲೈನ್ ಮಾಡಬೇಕು ಆನ್ಲೈನ್ ಮಾಡೋಕ್ಕೆ ಡಿಸ್ಕಷನ್ ಮಾಡಿಕೊಂಡು ನಿಮಗೆ ಮಂಗಳವಾರ ಸಂಜೆ ಅಥವಾ ಬುಧವಾರ ನಿಮಗೆ ಏನು ಮಾಡ್ಬೋದು ಅಂತಂದರೆ ದಿನಾಂಕವನ್ನು ಡಿಸ್ಪ್ಲೇ ಮಾಡ್ಬೋದು. ಬಟ್ ಈಗ ಇನ್ನೊಂದು 3-4 ದಿವಸದಲ್ಲಿ ಫೈನಲ್ ಆಗಿಬಿಡುತ್ತೆ ನಿಮಗೆ.